ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದ ಭಾಗದಲ್ಲಿ ನೆಕ್ಸ್ಟ್ ಮಂತ್ ಕಾರ್ಯಕ್ರಮ ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಹೆಂಗಿದೆ, ಗ್ರಹಗಳ ಮೂಮೆಂಟ್ ಎಲ್ಲಿದೆ, ಮತ್ತು ಯಾವ ರಾಶಿಗೆ ಯಾವ ಫಲ ಇದೆ, ಏನು ಪರಿಷ್ಕಾರ ಮಾಡ್ಕೋಬೇಕು, ಸಿಂಪಲ್ ಟಿಪ್ಸ್ ಏನು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈಗ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಒಂದು ಸರ್ತಿ ಕ್ವಿಕ್ಕಾಗಿ ನೋಡೋಣ ಬನ್ನಿ, ಗ್ರಹಗಳು ಚಲನೆ ಎಲ್ಲೆಲ್ಲಿದೆ, ಯಾವ್ಯಾವ ರಾಶಿಯಲ್ಲಿದೆ ಅಂತ. ಮುಖ್ಯವಾಗಿ ಸೂರ್ಯ ಭಗವಾನರು ಜೂನ್ ಹದಿನೈದನೇ ತಾರೀಕು ಭೂತತ್ವದ ರಾಶಿಯಿಂದ ಒಂದು ಅಗ್ನಿತತ್ವದ ಗ್ರಹ ವಾಯುತತ್ವದ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬುಧ ಗ್ರಹರು ಆರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ತನ್ನ ಸ್ವಂತ ರಾಶಿಯಾಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಕುಜರು ಏಳನೇ ತಾರೀಕಿಂದ ನೀಚತ್ವವನ್ನು ಬಿಟ್ಟುಬಿಟ್ಟು ನೀಚ ರಾಶಿಯಿಂದ ಮಿತ್ರ ರಾಶಿಯಾಗಿರ್ತಕ್ಕಂಥ ಅಗ್ನಿತತ್ವದ ರಾಶಿಗೆ ಮತ್ತೊಂದು ಅಗ್ನಿತತ್ವದ ರಾಶಿಯಾಗಿರ್ತಕ್ಕಂಥ ಕುಜ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಶುಕ್ರ ಭಗವಾನರು ಆಲ್ರೆಡಿ ಮೇಷರಾಶಿಯಲ್ಲಿದ್ದಾರೆ. ಮೇ ಮೂವತ್ತೊಂದನೇ ತಾರೀಕಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೂ ಅವರು ಅಗ್ನಿತತ್ವದ ರಾಶಿಯಲ್ಲಿ ಜಲತತ್ವದ ಗ್ರಹ ಶುಕ್ರ ಭಗವಾನರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಮೀನ ರಾಶಿಯಲ್ಲಿ ಶನಿ ಭಗವಾನರ ಸಂಚಾರ ನಡೀತಾ ಇದೆ. ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಭಗವಾನರು. ಇದು ಗ್ರಹಗಳ ಒಂದು ಮೊಮೆಂಟು. ಮತ್ತು ಶನಿ ಭಗವಾನರು ಗುರು ನಕ್ಷತ್ರದಲ್ಲಿ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಒಂದು ವಾಯುತತ್ವದ ಗ್ರಹ, ಒಂದು ಜಲರಾಶಿಯಲ್ಲಿದ್ದಾರೆ. ಗುರು ಆಕಾಶ ತತ್ವ, ಶನಿ ಕಾರ್ಮೋಡಗಳು. ಸೊ ಆಕಾಶದಲ್ಲಿ ಕಾರ್ಮೋಡಗಳು ಆಗ್ತಕ್ಕಂಥದ್ದು. ಮತ್ತು ಕುಜ ಕೂಡ ಅಗ್ನಿತತ್ವದ ಗ್ರಹ ಶನಿಯನ್ನು ನೋಡ್ತಾ ಇರೋದ್ರಿಂದ ಗುಡುಗು, ಮಿಂಚು ಮತ್ತು ಆನೆಕಲ್ಲು ಮಳೆ, ಈ ಥರ ತಕ್ಕಂಥ ಪ್ರಕೃತಿ ವಿಕೋಪಗಳು ನಡೀತಕ್ಕಂಥದ್ದು, ಅತಿಯಾದ ಮಳೆ ಆಗ್ತಕ್ಕಂಥದ್ದು, ಕೆಲವು ಭಾಗದಲ್ಲಿ ಸಮುದ್ರದಲ್ಲಿ ವಿಪರೀತ ಅಲೆಗಳು ಏಳೋದು, ಇದೆಲ್ಲ ಕೂಡ ನಡೀತಾ ಇರುತ್ತೆ. ಹಾಗಾದರೆ ನೋಡೋಣ ಒಂದೊಂದು ರಾಶಿ ಬಗ್ಗೆ, ಯಾವ್ಯಾವ ರಾಶಿಗೆ ಯಾವ ಥರ ಫಲ ಇದೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಮೇಷರಾಶಿ. ಮೇಷರಾಶಿಯವರಿಗೆ ಸೂರ್ಯ ಭಗವಾನರು ಮೂರನೇ ಮನೆಯಲ್ಲಿದ್ದಾರೆ. ಮೂರನೇ ಮನೆಯಲ್ಲಿ ಸೂರ್ಯ, ಗುರು, ಬುಧ.
ಬುಧ ಸೂರ್ಯ ಒಟ್ಟಿಗೆ ಇದ್ದರೆ ನಿಪುಣ ಯೋಗ, ಬುಧಾದಿತ್ಯ ಯೋಗ ಅಂತ ಕೂಡ ಕರಿತೀವಿ. ಬುದ್ಧಿವಂತಿಕೆ, ವಿದ್ಯಾವಂತರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಮತ್ತು ಬುಧ ಮೂರನೇ ಮನೆಯಲ್ಲಿದ್ದರೆ ಬಂಧು ಮಿತ್ರರ ಸಮಾಗಮ. ಸೊ ಬಂಧುಗಳೆಲ್ಲ ಮನೆಗೆ ಬಂದು ಆತಿಥ್ಯವನ್ನು ನೀವು ಕೊಡ್ತಕ್ಕಂಥದ್ದು. ಮೂರನೇ ಮನೆಯಲ್ಲಿ ಗುರು, ಈ ಮೂರು ಗ್ರಹಗಳ ಒಂದು ಪ್ರಭಾವದಿಂದ ಮೀಡಿಯಾದಲ್ಲಿರ್ತಕ್ಕಂಥವ್ರಿಗೆ ತುಂಬ ಎಕ್ಸಲೆಂಟ್ ಆಗಿದೆ. ಮೂರನೇ ಮನೆ ಕೈಯಲ್ಲಿ ಬರೀತಕ್ಕಂಥವರು, ಲೇಖಕರು, ಚಿತ್ರಕಾರಕರು, ಚಿತ್ರ ಬಿಡಿಸ್ತಕ್ಕಂಥವ್ರಿಗೆ, ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ವಾಕ್ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ, ಮಾರ್ಕೆಟಿಂಗ್ ಪೀಪಲ್ಗೆ ಮೇಷರಾಶಿಯವರಿಗೆ ತುಂಬ ಚೆನ್ನಾಗಿದೆ. ರಾಶಿಯಲ್ಲೇ ಶುಕ್ರ ಭಗವಾನರು ಒಂದು ಹೊಸ ಎನರ್ಜಿಯನ್ನು ಕೊಡ್ತಾ ಇದ್ದಾರೆ ನಿಮಗೆ. ಶುಕ್ರ ಅದೃಷ್ಟಕಾರಕನಾಗಿರೋದ್ರಿಂದ ಎರಡು ಮೂರು ತಿಂಗಳ ಕಾಲ ನೀವು ಸ್ವಲ್ಪ ಒದ್ದಾಡಿದ್ರಿ. ಈಗ ಶುಕ್ರ ಭಗವಾನರು ಸ್ವಲ್ಪ ನಿಮಗೆ ಸಮಾಧಾನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಿಮಗೆ ಹನ್ನೊಂದನೇ ರಾಶಿಯಲ್ಲಿರ್ತಕ್ಕಂಥ ರಾಹು ಭಗವಾನರು ಕೂಡ ಹೊಸ ಹೊಸ ಅವಕಾಶಗಳು, ಹೊಸ ಏನಾದರೂ ಉದ್ಯೋಗ ಮತ್ತು ವ್ಯಾಪಾರಗಳನ್ನು ಪ್ರಾರಂಭ ಮಾಡಿಕೊಳ್ಳೋದಕ್ಕೆ ಸ್ವಲ್ಪ ಅನುಕೂಲ ಇದೆ. ಆದರೆ ಎಚ್ಚರಿಕೆ ಮಾತ್ರ ಅವಶ್ಯಕತೆ ಇದೆ. ಯಾಕಂದರೆ ಹನ್ನೆರಡನೇ ಮನೆಯಲ್ಲಿ ಶನಿ ಭಗವಾನರಿದ್ದಾರೆ. ನಿಮ್ಗೆ ಈಗ ತಾನೇ ಏಳುವರೆ ಶನಿಕಟದ ಪ್ರಭಾವಕ್ಕೆ ನೀವು ಒಳಗಾಗಿದ್ದೀರಿ. ಮತ್ತು ಕುಜ ಕೂಡ ಹನ್ನೆರಡನೇ ಮನೆಯನ್ನು ನೋಡ್ತಾ ಇದ್ದಾನೆ. ಶೇರ್ಸು ಇಂಥದ್ರಲ್ಲಿ ನಷ್ಟ ಆಗಲಿಕ್ಕೆ ಚಾನ್ಸ್ ಇರುತ್ತೆ, ಹುಷಾರಾಗಿರಿ. ಶೇರ್ಸ್ ವಿಚಾರಕ್ಕೆ ಹೋಗಬೇಡಿ. ಮತ್ತು ಬಡ್ಡಿ ವ್ಯವಹಾರ ಇಂಥದ್ರಲ್ಲೂ ಕೂಡ ನಷ್ಟ ಆಗೋದು, ಬ್ಯಾಂಕ್ ಗ್ಯಾರಂಟಿ, ಶೂರಿಟಿ, ಮಧ್ಯಸ್ಥಿಕೆ ಇಂಥದ್ರಲ್ಲಿ ಜಾಗ್ರತೆಯಿಂದ ಇರಿ. ನೆಕ್ಸ್ಟು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಕುಜ ಮತ್ತು ಕೇತು ಭಗವಾನರಿದ್ದಾರೆ. ಐದನೇ ಮನೆಯನ್ನು ಸಂತಾನ ರಾಶಿ ಅಂತ ಕರಿತೀವಿ. ಸಂತಾನ ರಾಶಿಯಲ್ಲಿ ಕೇತು ಮತ್ತು ಕುಜ ಇದ್ದರೆ ಸಂತಾನ ವಿಳಂಬ ಆಗ್ತಕ್ಕಂಥದ್ದು. ಸೊ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಸ್ಕೂಲ್ ವಿಚಾರವಾಗಿ ನೀವು ಅಳೆದಾಡ್ತಕ್ಕಂಥದ್ದು. ಐದನೇ ಮನೆಯಲ್ಲಿ ಪಾಪಗ್ರಹಗಳ ಸಂಪರ್ಕ ಇರುವಾಗ ವ್ಯವಹಾರವನ್ನು ನೀವು ಆಲೋಚನೆ ಮಾಡಿ, ಒಂದಕ್ಕೆ ಎರಡು ಸರ್ತಿ ಆಲೋಚನೆ ಮಾಡಿ ವ್ಯವಹಾರಗಳನ್ನು ಮಾಡಬೇಕು. ಎಕ್ಸ್ಪೆಷಲಿ ಕುಜರಿಗೆ ಸಂಬಂಧಿಸಿರ್ತಕ್ಕಂಥದ್ದು ಭೂಮಿ ವಿಚಾರಗಳು ಇಂಥದ್ರಲ್ಲಿ ಜಾಗ್ರತೆಯಿಂದ ಇರಿ. ಮೂರನೇ ಮನೆಯಲ್ಲಿ ಶುಭಗ್ರಹಗಳೇ ಜಾಸ್ತಿ ಇರೋದರಿಂದ, ಗುರು ಮತ್ತು ಬುಧ ಒಟ್ಟಿಗೆ ಇರೋದರಿಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು ಇಂಥದ್ರಲ್ಲಿ ಮತ್ತು ಅಣ್ಣ ತಮ್ಮಂದರಲ್ಲಿ ಇಷ್ಟುವರೆಗೂ ಇದ್ದಂಥ ವೈಮನಸ್ಸು ಹೋಗಿ ಒಂದಾಗಿ ಹಬ್ಬ ಹರಿದಿನಗಳನ್ನು, ಜಾತ್ರೆಗಳನ್ನು ನೀವು ಸೆಲೆಬ್ರೇಟ್ ಮಾಡ್ಕೊಳ್ತಕ್ಕಂಥ ಸಮಯ ನಡೀತಾ ಇದೆ. ಕೇತು ಭಗವಾನರು ಐದನೇ ಮನೆಯಲ್ಲಿರೋದ್ರಿಂದ ಗಣಪತಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಪ್ರತಿನಿತ್ಯ ಗಣೇಶ ಅಷ್ಟೋತ್ತರವನ್ನು ಓದ್ಕೊಳ್ಳಿ. ಮತ್ತು ಕುಜರು ಕೂಡ ಐದನೇ ಮನೆಯಲ್ಲಿದ್ದಾರೆ. ಪಾಪಗ್ರಹಕ್ಕೆ ಐದನೇ ಮನೆ ಅಷ್ಟು ಶುಭ ಅಲ್ಲ, ಆದರೆ ಮಿತ್ರ ರಾಶಿ ತುಂಬ ತೊಂದರೆ ಮಾಡಲ್ಲ. ಆದರೂ ಕೂಡ ಒಂದು ಸರ್ತಿ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಹನ್ನೆರಡನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರಿಗೆ ನಿರಂತರವಾಗಿ ನೀವು ಪರಿಷ್ಕಾರಗಳನ್ನು ಮಾಡಿಕೊಳ್ಳಿ. ಕಾಳಭೈರವ, ಅಯ್ಯಪ್ಪ, ವೆಂಕಟೇಶ್ವರ, ಶನಿದೇವರು, ಈ ದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಈ ದೇವರದ ಸ್ತೋತ್ರ ಮಂತ್ರಗಳನ್ನು ಓದ್ಕೊಳ್ಳಿ, ಒಳ್ಳೆಯದಾಗ್ತಾ ಬರುತ್ತೆ. ಓವರಾಲ್ ಆಗಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ ನಿಮ್ಮ ರಾಶಿಗೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. Thank you very much. Thank you.